ನಮಸ್ಕಾರ, Vishwavani ಟಿವಿಗೆ ಸ್ವಾಗತ. ವೀಕ್ಷಕರೇ, ಒಂದು ಕಡೆ ಇರಾನ್ ಇಸ್ರೇಲ್ ವಾರ್ ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ ವಿಶ್ವದ ದೊಡ್ಡ ನಾಡಾದಂತಹ ಅಮೆರಿಕದ ನಿದ್ರೆಯನ್ನೇ ಕೆಡಿಸಿ ಅದು ಕೂಡ ರಣರಂಗಕ್ಕೆ ಇಳಿಯುವಂತೆ ಮಾಡಿದೆ. ಹೀಗಿರಬೇಕಾದ್ರೆ ಕೇವಲ ಯುದ್ಧ ಮಾಡುವುದೊಂದೇ ಸಾಧನೆ ಅಲ್ಲ, ಬದಲಾಗಿ ತಂತ್ರದ ಮೂಲಕ ಗೆಲ್ಲಬಹುದೆಂಬ ಇರಾನ್ ಇದೀಗ ತನ್ನ ಪ್ರಮುಖ ತೈಲ ಮಾರ್ಗವಾದಂತಹ ಹಾರ್ಮುಜ್ ಜಲಸಂಧಿಯನ್ನು ಮುಚ್ಚಲು ನಿರ್ಧರಿಸಿದೆ. ಒಂದು ವೇಳೆ ಈ ಜಲಸಂಧಿಯನ್ನು ಮುಚ್ಚಿದರೆ ಯಾವೆಲ್ಲ ದೇಶಗಳಿಗೆ ಹೊಡೆತ ಬೀಳುತ್ತೆ ಗೊತ್ತಾ? ಇದೇ ಹೊತ್ತಿನ ವಿಶೇಷ ವಾರ್ ಎಫೆಕ್ಟ್, ಭಾರತಕ್ಕೆ ನೋ ಪೆಟ್ರೋಲ್. ನಾನು ವೀರೇಶ್ ಶಿವಾನಂದ್ ಅಂಬಿ. ಇರಾನ್ ಹಾಗೂ ಇಸ್ರೇಲ್ ಕದನಕ್ಕೆ ಇದೀಗ ಅಮೆರಿಕ ಎಂಟ್ರಿ ನೀಡಿದೆ. ಕೆರಳಿ ಕೆಂಡವಾದಂತಹ ಇಸ್ರೇಲ್ ಇದೀಗ ಕ್ರಮವನ್ನು ತೆಗೆದುಕೊಳ್ಳಲು ಕೂಡ ಮುಂದಾಗಿದೆ. ಅದರಲ್ಲಿ ಪ್ರಮುಖವಾಗಿ ಅದರಂಥ ಒಂದು ಕ್ರಮ ಅಂತಂದರೆ ತನ್ನ ತೈಲ ಮಾರ್ಗವಾದಂತಹ ಇದೀಗ ಒಂದು ಪ್ರಮುಖ ಮಾರ್ಗವನ್ನು ಬಂದ್ ಮಾಡುವುದು. ಇರಾನ್ನ ಪ್ರಮುಖ ತೈಲ ಮಾರ್ಗವಾದಂತಹ ಹಾರ್ಮುಜ್ ಅಥವಾ ಹಾರ್ಮುಜ್ ಈ ಜಲಸಂಧಿಯನ್ನು ಮುಚ್ಚಲು ನಿರ್ಧಾರವನ್ನು ಮಾಡಲಾಗಿದೆ ಅಂತ ತಿಳಿದು ಬಂದಿದೆ. ಹಾರ್ಮುಜ್ ಜಲಸಂಧಿಯು ವಿಶ್ವದ ಅತ್ಯಂತ ಬಹು ನಿರ್ಣಾಯಕ ಚಾಕ್ ಪಾಯಿಂಟ್ಗಳಲ್ಲಿ ಕೂಡ ಒಂದಾಗಿದೆ ಅಥವಾ ಚೋಕ್ ಪಾಯಿಂಟ್ಗಳಲ್ಲಿ ಒಂದಾಗಿದೆ. ಇದರ ಮೂಲಕ ಜಾಗತಿಕ ತೈಲ ಮತ್ತು ಅನಿಲ ಪೂರೈಕೆಯ ಐದನೇ ಒಂದು ಭಾಗ ಈ ಮುಖಾಂತರ ಹರಿಯುತ್ತದೆ. ಇದು ಪರ್ಷಿಯನ್ ಕೊಲ್ಲಿಯನ್ನ ಅರೇಬಿಯನ್ ಸಮುದ್ರ ಮತ್ತು ಹಿಂದೂ ಮಹಾಸಾಗರಕ್ಕೆ ಸಂಪರ್ಕವನ್ನು ಕಲ್ಪಿಸುತ್ತೆ. ಕಿರಿದಾದಂತಹ ಸ್ಥಳದಲ್ಲಿ ಸುಮಾರು ಮೂವತ್ತ್ಮೂರು ಕಿಲೋಮೀಟರ್ ಅಗಲವಿರುವಂತಹ ಒಂದು ಕಿರಿದಾದ ಚಾನಲ್ ಕೂಡ ಇದು. ಉತ್ತರ ಇರಾನ್ ಮತ್ತು ಅರೇಬಿಯನ್ ಪರ್ಯಾಯ ದ್ವೀಪ ಅಂದರೆ ದಕ್ಷಿಣವನ್ನು ಇದು ಬೇರ್ಪಡಿಸುತ್ತೆ. Saudi Arabia, Iraq, U A E, Qatar, Iran ಮತ್ತು ಕುವೈತ್ಗಳಿಂದ ಹೆಚ್ಚಿನ ತೈಲವನ್ನು ರಫ್ತಾಗುವಿಕೆಯೂ ಕೂಡ ಈ ಕಿರಿದಾದ ಜಲಮಾರ್ಗದ ಮೂಲಕ ಸಾಗಲೇಬೇಕಾಗತ್ತೆ. ಯಾಕಂದರೆ ಅಷ್ಟೊಂದು ಪ್ರಮುಖವಾದಂತಹ ಒಂದು ಮಾರ್ಗ ಆಗಿದೆ. ಇದನ್ನು ಬಿಟ್ಟರೆ ಬೇರೆ ಪರ್ಯಾಯ ಮಾರ್ಗವಿಲ್ಲ. ಹಿಂದೆ ಪರ್ಷಿಯನ್ ಗಲ್ಫ್ ಇಂಧನ ಹರಿವಿನಲ್ಲಿ ಅಡಚಣೆಗೆ ಕೂಡ ಇಲ್ಲಿ ಹೆಚ್ಚು ಒಡ್ಡಿಕೊಂಡಿದ್ದು ಕೂಡ ಪಶ್ಚಿಮ, ಮುಖ್ಯವಾಗಿ ಅಮೆರಿಕ ಮತ್ತು ಯುರೋಪ್. ಆದರೆ ಇಂದು ಯಾವುದೇ ಮುಚ್ಚುವಿಕೆಯ ಭಾರವನ್ನು ಕೂಡ ಭರಿಸಬೇಕಾಗಿರುವುದು ಚೀನಾ ಮತ್ತು ಏಷ್ಯಾದ ಪ್ರಮುಖ ದೇಶಗಳು ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ಈ ಚೋಕ್ ಅಥವಾ ಚಾಕ್ ಪಾಯಿಂಟ್ಗಳು ಅಂದರೆ ಏನು ಅಂತ ನೋಡಿದಾಗ ನಿಮಗೆ ಕೆಲವೊಂದಿಷ್ಟು ಗೊಂದಲ ಮೂಡಬಹುದು. ಹಾಗೆ ಇದರ ಬಗ್ಗೆ ಸಂಪೂರ್ಣವಾದಂತಹ ವಿವರಣೆಯನ್ನು ನಾವು ನೋಡ್ತಾ ಹೋಗೋಣ. ಕಡಲ ಸಾಗಣೆಯಲ್ಲಿ ಚೋಕ್ ಪಾಯಿಂಟ್ ಅಥವಾ ಚಾಕ್ ಪಾಯಿಂಟ್ ಅಂದರೆ ಹಡಗುಗಳು ಮತ್ತು ಅವುಗಳ ಸರಕು ಚಲನೆಗಳಿಗೆ ನಿರ್ಣಾಯಕವಾಗಿರ್ತಕ್ಕಂತಹ ಪ್ರಮುಖ ಒಂದು ಜಲಮಾರ್ಗದ ಉದ್ದಕ್ಕೂ ಕೂಡ ಇರುವ ಒಂದು ಕಿರಿದಾದ ಮಾರ್ಗವಾಗಿದೆ. ಈ ಚೋಕ್ ಪಾಯಿಂಟ್ಗಳು ಸಾಮಾನ್ಯವಾಗಿ ನೈಸರ್ಗಿಕ ಲಕ್ಷಣಗಳಾಗಿದ್ದು, ಉದಾಹರಣೆ ಅಂತ ನಾವು ನೋಡಿದಾಗ ಜಲಸಂಧಿಗಳು ಅಥವಾ ಚಾನಲ್ಗಳು ಇವು ಸಾಗರಗಳು ಅಥವಾ ಸಮುದ್ರಗಳಂತಹ ದೊಡ್ಡ ನೀರಿನ ದೇಹಗಳನ್ನು ಸಂಪರ್ಕಿಸುತ್ತವೆ. ಅಂದರೆ ಒಂದು ಭೂಪ್ರದೇಶದಿಂದ ಮತ್ತೊಂದು ಭೂಪ್ರದೇಶವನ್ನು ಸಂಪರ್ಕವನ್ನು ಸಾಧಿಸತಕ್ಕಂತಹ ಪ್ರಮುಖ ಕೊಂಡಿಗಳಾಗಿವೆ, ಅಂದರೆ ಚೈನ್ ಲಿಂಕ್ ಥರ ಆಗಿವೆ. ಅವು ಜಾಗತಿಕ ವ್ಯಾಪಾರಕ್ಕೆ ಅತ್ಯಗತ್ಯ, ಯಾಕಂದರೆ ಅವು ಪ್ರಮುಖ ಬಂದರುಗಳು ಅಥವಾ ಪ್ರದೇಶಗಳ ನಡುವಿನ ಕಡಿಮೆ ಅಥವಾ ಅತ್ಯಂತ ಪರಿಣಾಮಕಾರಿಯಾದಂತಹ ಮಾರ್ಗಗಳನ್ನು ಪ್ರತಿನಿಧಿಸುತ್ತೆ.
ಇವುಗಳು ಕಿರಿದಾದ ಮತ್ತು ಕಾರ್ಯತಂತ್ರದ ಪ್ರಾಮುಖ್ಯತೆಯಿಂದಾಗಿ ಚೋಕ್ ಪಾಯಿಂಟ್ಗಳು ಭೌಗೋಳಿಕ ರಾಜಕೀಯ ಕಡಲ್ಗಳತನ ಅಥವಾ ನೈಸರ್ಗಿಕ ಸರಕುಗಳು ಇಂದು ದೇಶದ ಭೂಪ್ರದೇಶದಿಂದ ಮತ್ತೊಂದು ಭೂಪ್ರದೇಶಕ್ಕೆ ಭಾರೀ ಪ್ರಮಾಣದಲ್ಲಿ ಅಗತ್ಯವಿರುವಂತಹ ಸರಕುಗಳನ್ನು ಆಮದು ಅಂದರೆ ಇಂಪೋರ್ಟ್ ಮತ್ತು ರಫ್ತು ಎಕ್ಸ್ಪೋರ್ಟ್ ಮಾಡಿಕೊಳ್ಳಬಹುದಂತಹ ಅಂತಾರಾಷ್ಟ್ರೀಯ ಪ್ರಮುಖ ಮಾರುಕಟ್ಟೆಯಾಗಿ ಪರಿಗಣಿಸಿವೆ ಈ ಜಲಸಂಧಿಗಳು. ಇನ್ನು ವಿಶ್ವದಲ್ಲಿ ಯಾವ ಚೋಕ್ ಪಾಯಿಂಟ್ಗಳು ಎಷ್ಟು ಪ್ರಮುಖವಾಗಿವೆ ಅಂತ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ ಹಾಗೂ ಅವುಗಳ ಒಂದು ಹಿನ್ನೆಲೆ, ಅವುಗಳ ಒಂದು ವಿವರಣೆ, ಮಹತ್ವವನ್ನು ತಿಳಿದುಕೊಳ್ತಾ ಹೋಗೋಣ. ಮೊದಲನೇದಾಗಿ ಬಾಸ್ಪರಸ್ ಜಲಸಂಧಿ ಚೋಕ್ ಪಾಯಿಂಟ್. ಬಾಸ್ಪರಸ್ ಜಲಸಂಧಿ ವೀಕ್ಷಕರೇ ಕಪ್ಪು ಸಮುದ್ರವನ್ನ ಮೆಡಿಟೇರೇನಿಯನ್ ಸಮುದ್ರಕ್ಕೆ ಸಂಪರ್ಕವನ್ನು ಸಾಧಿಸುತ್ತೆ. ಇದು ಧಾನ್ಯ, ಆಹಾರ, ಆಹಾರ ಪದಾರ್ಥಗಳು ಮತ್ತು ರಸಗೊಬ್ಬರಗಳಿಗೆ ಪ್ರಮುಖ ಸಾಗಣೆ ಕೇಂದ್ರವಾಗಿ ಇದು ಕಾರ್ಯವನ್ನು ನಿರ್ವಹಿಸುತ್ತಾ ಬಂದಿದೆ. ಒಟ್ಟಾಗಿ ರಷ್ಯಾ ಮತ್ತು ಉಕ್ರೇನಿಯನ್ ಸಾರಜನಕ ರಸಗೊಬ್ಬರಗಳು ರಫ್ತುಗಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜಾಗತಿಕ ಮಾರುಕಟ್ಟೆಯ ಶೇಕಡ ಇಪ್ಪತ್ತೆಂಟರಷ್ಟಿದ್ದು ಕೂಡ ಇತ್ತು. ಮತ್ತು ಯುದ್ಧದ ಮೊದಲು ಉಕ್ರೇನ್ ವಿಶ್ವದ ಸೂರ್ಯಕಾಂತಿ ಎಣ್ಣೆಯನ್ನು ಶೇಕಡ ಐವತ್ತರಷ್ಟು ಕೂಡ ಉತ್ಪಾದನೆ ಮಾಡ್ತಾ ಇತ್ತು. ಇನ್ನು ಮಧ್ಯ ಏಷ್ಯಾದ ರಾಜ್ಯಗಳು ಮತ್ತು ಅಜರ್ಬೈಜಾನ್ ಸಹ ಕ್ಯಾಸ್ಪಿಯನ್ ಸಮುದ್ರದ ಪೈಪ್ಲೈನ್ ಮೂಲಕವೇ ಕಪ್ಪು ಸಮುದ್ರದ ರಷ್ಯಾದ ಬಂದರುಗಳಿಗೆ ಪ್ರಮುಖ ತೈಲಗಳನ್ನು ರಫ್ತಾಗಿ ಬಾಸ್ಪರಸ್ ಜಲಸಂಧಿಯನ್ನು ಅವಲಂಬಿಸಿದವು. ಹಾಗಾಗಿ ಇದೊಂದು ಬಾಸ್ಪರಸ್ ಜಲಸಂಧಿಯು ಈ ಒಂದು ಪ್ರಮುಖ ದೇಶಗಳಿಗೆ ಪರ್ಯಾಯವಾಗಿರ್ತಕ್ಕಂತಹ ಮಾರ್ಗವಿಲ್ಲದೆ ಇದು ಮಾರ್ಗವಾಗಿ ಪರಿಣಮಿಸಿದೆ. ಇನ್ನು ಈ ಜಲಸಂಧಿಗೆ ಕೆಲವೊಂದಿಷ್ಟು ಪ್ರಾಥಮಿಕ ಅಪಾಯಗಳಿವೆ ಅಥವಾ ಸಮಸ್ಯೆಗಳಿವೆ ಅಂತ ನೋಡಬಹುದು. ಕಪ್ಪು ಸಮುದ್ರವು ಪ್ರಸ್ತುತ ರಷ್ಯಾ ಮತ್ತು ಉಕ್ರೇನ್ ನಡುವಿನ ಯುದ್ಧ ರಂಗಭೂಮಿಯಾಗಿದ್ದು ಕೂಡ ಪರಸ್ಪರ ನಾಗರಿಕ ಹಡಗು ಸಾಗಣೆಯ ಮೇಲೆ ರಷ್ಯಾ ಮತ್ತು ಉಕ್ರೇನಿಯನ್ ದಾಳಿಗಳ ಅನೇಕ ನಿದರ್ಶನಗಳ ಜೊತೆಗೆ ತೇಲುವಂತಹ ಗಣಿಗಳು ಹಡಗುಗಳಿಗೆ ಹಾನಿ ಉಂಟು ಮಾಡಿದಂತಹ ಅಥವಾ ತೀರಕ್ಕೆ ಕೊಚ್ಚಿ ಹೋದಂತಹ ನಾಲ್ಕು ನಿದರ್ಶನಗಳನ್ನು ನಾವು ಈ ಒಂದು ಜಲಸಂಧಿಯಲ್ಲಿ ನಾವು ನೋಡಬಹುದು. ಕಪ್ಪು ಸಮುದ್ರದ ಸಾಗಣೆಗೆ ಯುದ್ಧ ಅಪಾಯದ ಪ್ರೀಮಿಯಂಗಳು ಶೇಕಡ ಹತ್ತರಷ್ಟು ತಲುಪುವುದರಿಂದ ವಿಮೆಯ ಮೇಲೂ ಕೂಡ ಇದು ಗಾಢವಾದಂತಹ ಪರಿಣಾಮವನ್ನು ಬೀರಿದೆ. ಇದು ಸರಕು ಹಡಗುಗಳನ್ನು ಬಾಡಿಗೆಗೆ ಪಡೆಯುವಂತಹ ವೆಚ್ಚವನ್ನು ಕೂಡ ಇದು ಮಿತಿಮೀರಿ ಪರಿಣಮಿಸಿದೆ. ಉಕ್ರೇನ್ನ ಹೆಚ್ಚಿನ ಆಹಾರ ಪದಾರ್ಥಗಳ ರಫ್ತುಗಳು ಬಾಸ್ಪರಸ್ ಮೂಲಕ ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ಪ್ರಮುಖವಾಗಿ ಸಾಗಿಸುತ್ತೆ. ಅಲ್ಲಿ ಆಹಾರ ಬೆಳೆಗಳು ಆರ್ಥಿಕ ಮತ್ತು ರಾಜಕೀಯ ಯೋಗಕ್ಷೇಮದ ಮೇಲೆ ಹೆಚ್ಚಿನ ಪರಿಣಾಮವನ್ನು ಬೀರುತ್ತೆ. ಕಪ್ಪು ಸಮುದ್ರದ ಈ ಮೂಲಕ ಧಾನ್ಯವಾಗಿರಬಹುದು ಅಥವಾ ಪ್ರಮುಖ ಸರಕುಗಳಾಗಿರಬಹುದು, ಈ ಸಾಗಣೆಯನ್ನು ಪುನರ್ ಆರಂಭಿಸಲು ಉಕ್ರೇನ್ಗೆ ಇದು ಪ್ರಮುಖವಾದಂತಹ ಒಂದು ಅವಕಾಶವನ್ನು ನೀಡಿದಾಗ ಜಾಗತಿಕ ಆಹಾರದ ಬೆಳೆಗಳು ಸುಮಾರು ಶೇಕಡ ಇಪ್ಪತ್ತರಷ್ಟು ಕುಸಿದು ಬೀಳುತ್ತವೆ. ಇದು ಜಾಗತಿಕ ಧಾನ್ಯ ಮಾರುಕಟ್ಟೆಯ ಮೇಲೆ ವಿಪರೀತವಾದಂತಹ ಸಾಕಷ್ಟು ಪರಿಣಾಮವನ್ನು ಉಂಟು ಮಾಡುತ್ತೆ. ಹಾಗಾಗಿ ಇದು ಕೂಡ ಎಲ್ಲೋ ಒಂದು ಮಟ್ಟಿಗೆ ಒಂದು ಅಪಾಯ ಅಂತಲೇ ಹೇಳಬಹುದು ಇದು ಕ್ಯಾಸ್ಪರಸ್.
ಇನ್ನು ಎರಡನೇದಾಗಿ ಪನಾಮ ಕಾಲುವೆ ಚೋಕ್ ಪಾಯಿಂಟ್. ವೀಕ್ಷಕರೇ, ಪನಾಮ ಕಾಲುವೆಯು ಅಟ್ಲಾಂಟಿಕ್ನಿಂದ ಪೆಸಿಫಿಕ್ ಮಹಾಸಾಗರಗಳಿಗೆ ಸಾಗಣೆಯನ್ನ ಅತ್ಯಂತ ಸುಗಮಗೊಳಿಸತಕ್ಕಂತಹ ಒಂದು ಮಾರ್ಗವಾಗಿದೆ. ಇದು ಅಮೆರಿಕದ ಪೂರ್ವ ಕರಾವಳಿ ಮತ್ತು ಪೂರ್ವ ಏಷ್ಯಾದ ನಡುವಿನ ಕಡಲ ವ್ಯಾಪಾರಕ್ಕೆ ಪ್ರಾಥಮಿಕ ಮಾರ್ಗವಾಗಿದೆ ಮತ್ತು ಪಶ್ಚಿಮದಿಂದ ಪೂರ್ವ ಗೋಳಾರ್ಧಕ್ಕೆ, ನಾವು ಗ್ಲೋಬಲ್ ನಾವು ನೋಡಿದಾಗ ಪಶ್ಚಿಮದಿಂದ ಪೂರ್ವ ಗೋಳಾರ್ಧಕ್ಕೆ ಕೃಷಿ ಸರಕುಗಳು ಸಾಗಣೆಗೆ ಒಂದು ನಿರ್ಣಾಯಕವಾಗಿದೆ ಅಂತ ಹೇಳಬಹುದು. ವಿಶ್ವದ ಕಡಲ ವಾಣಿಜ್ಯದ ಶೇಕಡ ಆರರಷ್ಟು ಪನಾಮ ಕಾಲುವೆಯ ಮೂಲಕವೇ ಇಲ್ಲಿ ಹರಿಯುತ್ತಿರುತ್ತದೆ ಮತ್ತು ಇದು ಉತ್ತರ ಅಮೆರಿಕದ ಒಂದು ಬದಿಯಿಂದ ಮತ್ತೊಂದು ಬದಿಗೆ ಸರಕು ಸಾಮಾನುಗಳನ್ನು ಸಾಗಿಸುವಂತಹ ಅತ್ಯಂತ ಆರ್ಥಿಕತೆಯ ಒಂದು ದೊಡ್ಡ ವಿಧಾನವಾಗಿದೆ. ಈ ಕಾಲುವೆಯು ನ್ಯೂಯಾರ್ಕ್ನಿಂದ ಲಾಸ್ ಏಂಜಲೀಸ್ಗೆ ಸಮುದ್ರದ ಪ್ರಯಾಣವನ್ನು ಸುಮಾರು ಹನ್ನೊಂದು ಸಾವಿರ ಕಿಲೋಮೀಟರ್ಗಳಷ್ಟು ಅಂದರೆ ಕಡಿಮೆ ಮಾಡಿ ಆ ಸಮಯವನ್ನು ಉಳಿಸುವಂತಹ ಒಂದು ಕೆಲಸವನ್ನು ಈ ಪ್ರಮುಖ ಜಲಸಂಧಿ ಮಾಡುತ್ತೆ. ಇನ್ನು ಬಾಸ್ಪರಸ್ ಜಲಸಂಧಿಯಂತೆ ಪನಾಮ ಕಾಲುವೆಯು ಕೂಡ ಕೆಲವೊಂದಿಷ್ಟು ಚೋಕ್ ಪಾಯಿಂಟ್ಗಳಿಗೂ ಕೆಲವೊಂದಿಷ್ಟು ಪ್ರಾಥಮಿಕ ಅಪಾಯಗಳು ಕೂಡ ಇಲ್ಲಿವೆ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರು ಗರಿಷ್ಠ ಮಳೆಗಾಲ ಸಾವಿರದ ಒಂಬೈನೂರ ಐವತ್ತರಿಂದ ಈ ಪ್ರದೇಶದಲ್ಲಿ ಅತ್ಯಂತ ಕಡಿಮೆ ಮಳೆಯಾಗಿದೆ. ಇದರ ಪರಿಣಾಮವಾಗಿ ಕಾಲುವೆಯ ಬೀಗಗಳಿಗೆ ನೀರು ಪೂರೈಸುವಂತಹ ಗತೂನ್ ಸರೋವರವೂ ಕೂಡ ಒಣಗಲು ಪ್ರಾರಂಭಿಸುತ್ತೆ ನೋಡಿ. ಇದು ಕಾಲುವೆಯ ಮೂಲಕ ಎಷ್ಟು ಹಡಗುಗಳು ಪ್ರಯಾಣಿಸಬಹುದು ಎಂಬುದರ ಅಂದಾಜಿಗಿಂತ, ಮ್ಯಾಕ್ಸಿಮಮ್ ಅಂದಾಜಿಗಿಂತ ಶೇಕಡ ಐವತ್ತರಷ್ಟು ಕಡಿಮೆಯಾಗಿ ಹೋಗುತ್ತೆ. ಹರಾಜಾಗುವಂತಹ ಕೊನೆಯ ಕ್ಷಣದ ಕಾಲುವೆ ಬುಕಿಂಗ್ ಸ್ಲಾಟ್ಗಳನ್ನು ಸಾಮಾನ್ಯ ಸಾರಿಗೆ ಶುಲ್ಕಕ್ಕಿಂತ ಶೇಕಡ ಹತ್ತು ಪಟ್ಟು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಬೇಕಾಗುತ್ತೆ. ಇದರ ಪರಿಣಾಮವಾಗಿ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೈದರವರೆಗೆ ಪನಾಮ ಕಾಲುವೆಯು ತನ್ನ ಸತತ ಮೂರು ವರ್ಷಗಳನ್ನು ಬರಗಾಲದಲ್ಲಿಯೇ ಕಳೆಯುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗುತ್ತೆ. ಮಳೆ ಕೊರತೆಯನ್ನು ಉಂಟು ಮಾಡತಕ್ಕಂತಹ ಎಲ್ಲಿನೋ ಘಟನೆಗಳು ಕೂಡ ಹೆಚ್ಚಾಗಿ ಈ ಒಂದು ಪನಾಮ ಕಾಲುವೆಯ ಅಥವಾ ಒಂದು ಜಲಸಂಧಿಯಲ್ಲಿ ಸಂಭವಿಸತಕ್ಕಂತಹ ಭಾರೀ ನಿರೀಕ್ಷೆ ಕೂಡ ಇದೆ. ಇನ್ನು ಮೂರನೆಯದಾಗಿ Bab el Mandeb choke point. Bab el Mandeb ಜಲಸಂಧಿಯು ಕೂಡ ಮೆಡಿಟೇರಿಯನ್ ಅನ್ನ ಕೆಂಪು ಸಮುದ್ರದ ಮೂಲಕ ಅಡೈನ್ ಕೊಲ್ಲಿಯ ಮೂಲಕ ಹಿಂದೂ ಮಹಾಸಾಗರಕ್ಕೆ ಸಂಪರ್ಕವನ್ನು ಸಾಧಿಸುತ್ತೆ. ಒಟ್ಟಾರೆಯಾಗಿ ಜಾಗತಿಕ ವ್ಯಾಪಾರದ ಸುಮಾರು ಹತ್ತರಷ್ಟು ಮತ್ತು ಎಲ್ಲ ಸಮುದ್ರದ ಮಾರ್ಗದ ಶೇಕಡ ಹನ್ನೆರಡರಷ್ಟು ಈ ಜಾಕ್ ಪಾಯಿಂಟ್ ಮೂಲಕ ಸಾಗಣೆ ಮಾಡಬೇಕಾಗುತ್ತೆ, ಪರ್ಯಾಯ ಮಾರ್ಗವಿಲ್ಲ. ಬಾಬ್ ಎಲ್ ಮಂಡೇವ್ ಮಧ್ಯಪ್ರಾಚ್ಯದ ಅರ್ಧದಷ್ಟು ಸರಕು ಸಂಜಾಮಗಳನ್ನು ಆಂತರಿಕ ಚಲನೆಯನ್ನು ಸಹ ಅತ್ಯಂತ ಸುಗಮಗೊಳಿಸುತ್ತೆ. ಅದರ ಕಾರ್ಯತಂತ್ರದ ಸ್ಥಳ ಮತ್ತು ಜಲಸಂಧಿಯ ಕಡಲ್ಗಳ್ಳತನದ ಇತಿಹಾಸದಿಂದಾಗಿಯೂ ಕೂಡ ಯು ಎಸ್ ಅಂದರೆ America, China, France, Italy, China, Japan ಮತ್ತು ಯುನೈಟೆಡ್ ಅರಬ್ ಎಮಿರೇಟ್ಸ್ ಈ ಎಲ್ಲ ಪ್ರಮುಖ ದೇಶಗಳು ಕೂಡ ಈ ಜಲಸಂಧಿಗೆ ಹೊಂದಿಕೊಂಡಿರತಕ್ಕಂತಹ ಮಿಲಿಟರಿ ನೆಲೆಗಳನ್ನು ಇದು ಹೊಂದಿದೆ. ಹಾಗಾದರೆ ಇದರ ಪ್ರಾಥಮಿಕ ಅಪಾಯಗಳು ಹೇಗಿರುತ್ತೆ ಅಂತ ನಾವು ನೋಡಿದಾಗ, ಸೋಮಾಲಿಯಾದಿಂದ ಹೊರಹೊಮ್ಮತಕ್ಕಂತಹ ಕಡಲ್ಗಳ್ಳತನವು ದೀರ್ಘಕಾಲಿಕ ಒಂದು ಸಮಸ್ಯೆಯಾಗಿದೆ. ಇದು ಕೂಡ ಬಗೆಹರದೆ ಇರತಕ್ಕಂತಹ ಒಂದು ದೊಡ್ಡ ಸಮಸ್ಯೆಯಾಗಿ ಮಾರ್ಪಟ್ಟಿದೆ. ಆದರೆ ಎರಡು ಸಾವಿರದ ಹದಿನೈದರಿಂದ ಇರಾನ್ ಬೆಂಬಲಿತ ಹೌತಿ ಚಳುವಳಿಯ ಯೆಮನ್ನ ಕೆಂಪು ಸಮುದ್ರದ ಕರಾವಳಿಯ ಹೆಚ್ಚಿನ ಭಾಗವನ್ನು ಈ ಒಂದು ಹಿಡಿತಕ್ಕೆ ತೆಗೆದುಕೊಂಡಾಗ ವಾಣಿಜ್ಯ ಹಡಗು ಸಾಗಣೆಯ ಮೇಲೆ ಸಾಕಷ್ಟು ದಾಳಿಗಳು ಪ್ರಮುಖವಾಗಿ ಬೆದರಿಕೆಯಾಗಿ ಪರಿಗಣಿಸಿವೆ. ಇನ್ನು ಈ ಜಲಸಂಧಿಯು ಇರಾನ್ ಮತ್ತು ಇಸ್ರೇಲ್ನ ಹೈಬ್ರಿಡ್ ಯುದ್ಧದ ಪ್ರಮುಖ ಅಂಶವಾಗಿದೆ ಅಂತ ಹೇಳಬಹುದು. ಮತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಹೌತಿಗಳು ಮಾನವರಹಿತ ಡ್ರೋನ್ ಮತ್ತು ಹಡಗು ವಿರೋಧಿ ಕ್ಷಿಪಣಿಗಳೊಂದಿಗೆ ಸಾಗಾಣೆ ಹಡಗುಗಳನ್ನು ಗುರಿಯಾಗಿಸಿಕೊಂಡಿದ್ದಾರೆ. ಜಲಸಂಧಿಯ ಮೂಲಕ ಸಾಗಣೆ ಪ್ರಮಾಣವು ಈಗ ಶೇಕಡ ಎಪ್ಪತ್ತರಷ್ಟು ಕಡಿಮೆಯಾಗಿದೆ. ಬಾಬ್ ಎಲ್ ಮಂಡೆಬ್ ಅನ್ನ ಹಾದು ಹೋಗ್ತಕ್ಕಂತಹ ಸಮುದ್ರದೊಳಗಿನ ಕೇಬಲ್ಗಳನ್ನು ಹೌತಿ ಹಾನಿಗೊಳಿಸುವಂತಹ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಇದೊಂದು ಬಗೆಹರಿಯಲಾಗದಂತಹ ಒಂದು ಜಲಸಂಧಿಯ ಒಂದು ಸಮಸ್ಯೆಯಾಗಿದೆ. ಇನ್ನು ನಾಲ್ಕನೆಯ ಒಂದು ಸುಯೇಜ್ ಕಾಲುವೆಯ ಚಾಕ್ ಪಾಯಿಂಟ್, ನಾಲ್ಕನೇ ಜಲಸಂಧಿ ಅಂತ ನೋಡಿದಾಗ ಈ ಒಂದು ಸುಯೇಜ್ ಕಾಲುವೆಯು ಕೆಂಪು ಸಮುದ್ರದಿಂದ ದಕ್ಷಿಣಕ್ಕೆ, ಅಂದರೆ ದಕ್ಷಿಣದ ಉತ್ತರದಲ್ಲಿ ಮೆಡಿಟೇರಿಯನ್ ಸಮುದ್ರಕ್ಕೆ ಪ್ರವೇಶವನ್ನು ಒದಗಿಸುತ್ತದೆ. ಸುಯೇಜ್ ಕಾಲುವೆ ಆಫ್ರಿಕಾವನ್ನು ಬೈಪಾಸ್ ಮಾಡುತ್ತದೆ. ಇದರ ಜೊತೆಗೆ ಇದು ಏಷ್ಯಾ ಮತ್ತು ಯುರೋಪ್ನ ನಡಿರತಕ್ಕಂತಹ ಅತ್ಯಂತ ವೇಗದ ಒಂದು ಸಮುದ್ರದ ಒಂದು ಮಾರ್ಗವಾಗಿದೆ ಅಂತಲೇ ಹೇಳಬಹುದು. ಜಾಗತಿಕ ವ್ಯಾಪಾರದ ಸಾಗಣೆಯ ಶೇಕಡ ಹತ್ತರಷ್ಟು ಅಥವಾ ಹತ್ತರಿಂದ ಶೇಕಡ ಹನ್ನೆರಡರಷ್ಟು ಸುಯೇಜ್ ಕಾಲುವೆಯ ಮೂಲಕವೇ ಪ್ರಮುಖ ಸರಕುಗಳು ಸಾಗಣೆ ಮಾಡಬೇಕಾಗತ್ತೆ. ಇದರಲ್ಲಿ ವೀಕ್ಷಕರೇ, ಸುಮಾರು ಮೂವತ್ತರಷ್ಟು ಪ್ರತಿಶತ ಎಲ್ಲ ಸರಕು ಕಂಟೈನರ್ಗಳು, ಹಡಗುಗಳು ಕೂಡ ಸೇರಿದ್ದು ಸುಯೇಜ್ ಕಾಲುವೆಯ ಚಾಕ್ ಪಾಯಿಂಟ್ ನೀರಿನೊಳಗಿನ ಕೇಬಲ್ಗಳಿಗೆ ಒಂದು ಪ್ರಮುಖ ನೆಲೆಯಾಗಿದೆ. ಇದು ಜಾಗತಿಕ ದೂರ ಸಂಪರ್ಕ ವ್ಯವಸ್ಥೆಯಲ್ಲಿನ ಒಂದು ಪ್ರಮುಖ ಮಾರ್ಗವಾಗಿದೆ ಅಂತ ಹೇಳಬಹುದು. ಇನ್ನು ಪ್ರಪಂಚದ ಇಂಟರ್ನೆಟ್ ದಟ್ಟಣೆಯ ಸರಿಸುಮಾರು ಹದಿನೇಳರಷ್ಟು ಸರಿಸುಮಾರು ಹದಿನೇಳರಷ್ಟು ಈ ಕೇಬಲ್ ಮೂಲಕವೇ ಚಲಿಸುತ್ತದೆ ಅಂತ ಕೂಡ ನಾವು ಹೇಳಬಹುದಾಗಿದೆ. ಅಂದರೆ ಅಷ್ಟೊಂದು ಒಂದು ಕೇಬಲ್ಗಳ ಒಂದು ಪೂರ್ಣವಾಗಿರ್ತಕ್ಕಂತಹ ಒಂದು ಜೋಡಣೆ ಈ ಒಂದು ಜಲಸಂಧಿ ಹೊಂದಿದೆ. ಇನ್ನು ಸುಯೇಜ್ ಕಾಲುವೆಯ ಚಾಕ್ ಪಾಯಿಂಟ್ ಪ್ರಾಥಮಿಕ ಅಪಾಯ ಏನಂತ ನೋಡಿದಾಗ ಮಾರ್ಚ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತ ಒಂದರಂದು ಮಲೇಷಿಯಾದ ತುಂಜುಂಗ್ ಪೆಲಪಾಸ್ನಿಂದ ನೆದರ್ಲ್ಯಾಂಡ್ಸ್ನ ರೋಟರ್ಡ್ಯಾಮ್ ಬಂದರಿಗೆ ಪ್ರಯಾಣಿಸಿದಂತಹ ನಾಲ್ಕುನೂರು ಮೀಟರ್ ಉದ್ದದ ಕಂಟೈನರ್ ಶಿಪ್ ಎವರ್ ಗಿವನ್ ಕಾಲುವೆಯಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ, ಅಂದರೆ ಪೂರ್ತಿಯಾಗಿ ಸಿಲುಕಿಕೊಂಡ್ಬಿಡುತ್ತೆ. ಇದರ ಪರಿಣಾಮ ಇದು ಪ್ರಮುಖ ಆರು ದಿನಗಳ ಕಾಲ ಎಲ್ಲ ತನ್ನ ಸಂಚಾರವನ್ನು ಅಲ್ಲಿ ಅಡ್ಡಿಪಡಿಸಿದಂತಾಗುತ್ತೆ. ಎಷ್ಟಂದರೆ ಅಷ್ಟೊಂದು ದುರ್ಮಾರ್ಗವನ್ನು ಇದು ಹೊಂದಿರುತ್ತೆ. ಮಾರ್ಚ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೊಂದರ ಹೊತ್ತಿಗೆ ಸುಮಾರು ನಾಲ್ಕುನೂರಕ್ಕೂ ಹೆಚ್ಚು ಹಡಗುಗಳು ಕಾಲುವೆಯಲ್ಲಿ ಸಂಚರಿಸಲು ಕಾಯ್ತಾ ಇದ್ವು. ಅದರ ಪರಿಣಾಮ ಇದು ಒಂದು ಬಿಲಿಯನ್ ನೇರ ಆರ್ಥಿಕ ಒಂದು ಹಾನಿಯನ್ನು ಉಂಟು ಮಾಡುತ್ತೆ ಈ ಒಂದು ವಾಹನ ಸಿಲುಕಿಕೊಂಡ ಪರಿಣಾಮವಾಗಿ. ಇನ್ನು ಈ ಘಟನೆಗೆ ಮೊದಲು ನಲವತ್ತ್ಮೂರು ಪಾಯಿಂಟ್ ಆರು ಡಿಗ್ರಿ ಸೆಲ್ಸಿಯಸ್ ಶಾಖ ಮತ್ತು ನೂರ ಹನ್ನೆರಡು ಕಿಲೋಮೀಟರ್ ಪರ್ ಅವರ್ ಗಾಳಿ ಬೀಸ್ತಕ್ಕಂತಹ ಈ ಪ್ರದೇಶವಾಗಿದೆ. ಸದ್ಯ ಕಾಲಮಾನಕ್ಕೆ ಹೋಲಿಸಿದರೆ ಈ ಪ್ರದೇಶದಲ್ಲಿ ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ವರೆಗೂ ಕೂಡ ಶಾಖವು ತಲುಪುವ ಸಾಧ್ಯತೆ ಇದ್ದು, ಎರಡು ಸಾವಿರದ ಐವತ್ತರ ವೇಳೆಗೆ ಇದು ದ್ವಿಗುಣಗೊಳ್ಳುವಂತಹ ನಿರೀಕ್ಷೆ ಇದೆ ಅಂತ ಕಡಲ ತಜ್ಞರು ಹೇಳಿದ್ದಾರೆ.
ಇನ್ನು ಐದನೇದಾಗಿ ಪ್ರಮುಖವಾದಂತಹ ಇರಾನ್ನ ಜಲಸಂಧಿಯಾಗಿರ್ತಕ್ಕಂತಹ ಹಾರ್ಮೋಜ್ ಅಥವಾ ಹಾರ್ಮಜ್ ಜಲಸಂಧಿ ಜಾಕ್ ಪಾಯಿಂಟ್. ವೀಕ್ಷಕರೇ, ಹಾರ್ಮುಜ್ ಅಥವಾ ಹಾರ್ಮಜ್ ಜಲಸಂಧಿಯು ಪರ್ಷಿಯನ್ ಕೊಲ್ಲಿಯಿಂದ ಹಿಂದೂ ಮಹಾಸಾಗರಕ್ಕೆ ಮಾರ್ಗವನ್ನು ಒದಗಿಸುತ್ತದೆ. ಜಾಗತಿಕ ಪೆಟ್ರೋಲಿಯಂ ದ್ರವಗಳಲ್ಲಿ ಶೇಕಡ ಇಪ್ಪತ್ತೊಂದರಷ್ಟು ಪ್ರತಿಶತ ಈ ಪ್ರಮುಖ ಮಾರ್ಗದ ಮೂಲಕ ಹಾದು ಹೋಗಬೇಕಾಗತ್ತೆ. ಏಷ್ಯಾದ ಇಂಧನ ಭದ್ರತೆ ಮತ್ತು ತೈಲ ಬೆಲೆಗಳ ಸ್ಥಿರತೆಯು ಕೂಡ ಈ ಒಂದು ಚಾಕ್ ಪಾಯಿಂಟ್ ಮೂಲಕ ವ್ಯಾಪಾರಿ ಹಡಗುಗಳು ತಮ್ಮ ಮುಕ್ತ ಹರಿವನ್ನು ಇಲ್ಲಿ ಅವಲಂಬಿಸಿವೆ. ಇನ್ನು ಇದರ ಪ್ರಾಥಮಿಕ ಅಪಾಯ ಅಂತ ನಾವು ನೋಡಿದಾಗ, ಇರಾನ್ ತನ್ನ ಭೌಗೋಳಿಕತೆಯನ್ನು ಬಹಳ ಹಿಂದಿನಿಂದಲೂ ಕೂಡ ಶಸ್ತ್ರಾಸ್ತ್ರೀಕರಣಗೊಳಿಸಿಕೊಂಡಿದೆ. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಮತ್ತು ಮತ್ತೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇರಾನ್ ಈ ಜಲಸಂಧಿಯಲ್ಲಿ ಅಪಹರಣ ಮತ್ತು ಗಣಿಗಾರಿಕೆಯನ್ನು ಬಳಸಿಕೊಂಡಿದೆ. ಜನವರಿ ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇರಾನ್ ಯು ಎಸ್ ಇರಾನ್ ವಿವಾದದಲ್ಲಿ ಭಾಗಿಯಾಗಿರ್ತಕ್ಕಂತಹ ತೈಲ ಟ್ಯಾಂಕರನ್ನು ವಶಪಡಿಸಿಕೊಂಡಿತ್ತು. ಇದು ಹೌತಿಗಳ ವಿರುದ್ಧ ಒಂದು ಕೆಂಪು ಸಮುದ್ರದಲ್ಲಿ ಅಮೆರಿಕದ ಹಸ್ತಕ್ಷೇಪವನ್ನು ಪ್ರಚೋದನೆ ಮಾಡಿದಂತಾಗುತ್ತೆ. ಇನ್ನು ಇರಾನ್ ಹಾರ್ಮೋಜ್ ಜಲಸಂಧಿಯನ್ನು ಮುಚ್ಚಲು ಬಳಸಬಹುದಂತಹ ಅನೇಕ ಹಡಗು ವಿರೋಧಿ ಸಾಮರ್ಥ್ಯಗಳನ್ನು ಇದು ಹೊಂದಿದ್ದು, ಇರಾನ್, ಯು ಎಸ್ ಮತ್ತು ಇಸ್ರೇಲ್ಗೆ ಹೋಲಿಸಿದರೆ ಟೆಹರಾನ್ ಜಲಸಂಧಿಯಲ್ಲಿ ಅತ್ಯಂತ ಗಣಿಗಳನ್ನು ಇರತಕ್ಕಂತಹ ಅಥವಾ ಜಾಗತಿಕ ಇಂಧನ ಪೂರೈಕೆಯನ್ನು ಅಡ್ಡಿಪಡಿಸಲು ಹಡಗು ವಿರೋಧಿ ಕ್ರೂಸ್ ಕ್ಷಿಪಣಿಗಳನ್ನು, ಅಪಹರಣಗಳು ಮತ್ತು ಸಣ್ಣ ಸಣ್ಣ ದೋಣಿಗಳ ದಾಳಿಗಳು ಸೇರಿದಂತೆ ಹೆಚ್ಚು ಆರೋಪಿಸಬಹುದಂತಹ ಕ್ರಮಗಳನ್ನು ಈ ಒಂದು ಹಾರ್ಮುಜ್ ಜಲಸಂಧಿಯನ್ನು ಹೊಂದಿದೆ ಅಂತಾನೆ ಹೇಳ್ಬೋದು. ಹಾಗಾದರೆ ಈ ಒಂದು ಹಾರ್ಮುಜ್ಗೆ ಅಪಾಯ ಇಲ್ವಾ ಅಂತ ನೋಡಿದಾಗ ಇದಕ್ಕೂ ಕೂಡ ಅಪಾಯವಿದೆ, ಅದರದೇ ಆದಂತಹ ಕೆಲವೊಂದಷ್ಟು ದುಷ್ಪರಿಣಾಮಗಳನ್ನು ಕೂಡ ಹೊಂದಿದೆ. ಹಾಗಾದರೆ ಭವಿಷ್ಯದಲ್ಲಿ ವೀಕ್ಷಕರೇ ಭಾರತಕ್ಕೆ ಏನು ನಷ್ಟ ಅಂತಲೇ ಹೇಳ್ಬೋದು. ಅದರ ಒಂದು ವಿವರಣೆ ನಾವು ನೋಡಿದಾಗ ಹಾರ್ಮುಜ್ ಅಥವಾ ಹಾರ್ಮುಜ್ ಜಲಸಂಧಿಯನ್ನು ಮುಚ್ಚಿದರೆ ಭಾರತದ ಮೇಲೆ ಪರಿಣಾಮ ಬೀರುತ್ತದೆ ಅಂತ ಚರ್ಚೆ ನಡೆಸಲಾಗ್ತಾ ಇದೆ. ಹಾರ್ಮುಜ್ ಜಲಸಂಧಿಯನ್ನು ಮುಚ್ಚುವಂತಹ ವರದಿಗಳ ಮಧ್ಯೆ ಭಾರತದ ಸಿದ್ಧತೆಗಳ ಬಗ್ಗೆ ಕೇಂದ್ರ ಪೆಟ್ರೋಲಿಯಂ ಸಚಿವ ಹರ್ದೀಪ್ ಸಿಂಗ್ ಪುರಿ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ? ಕಳೆದ ಎರಡು ವಾರಗಳಿಂದ ಮಧ್ಯಪ್ರಾಚ್ಯದಲ್ಲಿ ಬೆಳೀತಿರತಕ್ಕಂತಹ ಭೌಗೋಳಿಕ ರಾಜಕೀಯ ಉದ್ವಿಗ್ನತೆಯನ್ನು ನಾವು ಸೂಕ್ಷ್ಮವಾಗಿ ಗಮನಿಸ್ತಾನೆ ಬಂದಿದ್ದೀವಿ. ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕಳೆದ ಕೆಲವು ವರ್ಷಗಳಿಂದ ನಾವು ನಮ್ಮ ಪೂರೈಕೆಯನ್ನು ವೈವಿಧ್ಯವನ್ನುಗೊಳಿಸಿದ್ದೇವೆ ಅಥವಾ ಬೇರೆ ಬೇರೆ ಮಾರ್ಗಗಳಲ್ಲಿ ವೈವಿಧ್ಯತೆಯನ್ನು ಹೊಂದಿದ್ದೇವೆ. ಈಗ ನಮ್ಮ ಪೂರೈಕೆಯ ಹೆಚ್ಚಿನ ಭಾಗ ಹಾರ್ಮುಜ್ ಜಲಸಂಧಿಯ ಮೂಲಕ ಬರುವುದಿಲ್ಲ ಅಂತ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನಮ್ಮ ಭಾರತದ ತೈಲ ಮಾರುಕಟ್ಟೆ ಕಂಪನಿಗಳು ಹಲವಾರು ಅಥವಾ ಹಲವು ವಾರಗಳ ಪೂರೈಕೆಯನ್ನು ಹೊಂದಿವೆ. ಇದರೊಂದಿಗೆ ಅವರು ಇತರ ಹಲವು ಮಾರ್ಗಗಳಿಂದ ತೈಲ ಮತ್ತು ಅನಿಲ ಪಡೆಯುವುದನ್ನು ಕೂಡ ಇಲ್ಲಿ ಮುಂದುವರಿಸಬಹುದಾಗಿದೆ. ಅಂದರೆ ಇಲ್ಲಿ ಪರ್ಯಾಯ ಮಾರ್ಗವನ್ನು ನಾವು ಕೊಂಡುಕೊಂಡಿದ್ದೇವೆ ಅಂತ ಮಾತನಾಡಿದ್ದಾರೆ. ನಮ್ಮ ನಾಗರಿಕರಿಗೆ ಇಂಧನ ಒಂದು ಪೂರೈಕೆಯ ಒಂದು ಸ್ಥಿರತೆಯನ್ನು ಖಚಿತಪಡಿಸಿಕೊಳ್ಳಲು ನಾವು ಅತ್ಯಗತ್ಯ ಇರತಕ್ಕಂತಹ ಎಲ್ಲ ಒಂದು ಕ್ರಮಗಳನ್ನು ತೆಗೆದುಕೊಳ್ಳುತ್ತೀವಿ ಅಂತ ಹರ್ದೀಪ್ ಸಿಂಗ್ ಅವರು ಬಹಳ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ.
ಅದೇನೇ ಇರಲಿ ವೀಕ್ಷಕರೇ, ಒಟ್ಟಾರೆಯಾಗಿ ಇರಾನ್ ಇಸ್ರೇಲ್ ನಡುವೆ ಪ್ರಾರಂಭವಾದಂತಹ ಈ ಯುದ್ಧ ಇದರ ನಂತರ ಇದು ಅಮೆರಿಕದವರೆಗೂ ಕೂಡ ಹಬ್ಬಿ ವಿಶ್ವದ ದೊಡ್ಡಣ್ಣ ಇದೀಗ ಮುಲಾಜಿಲ್ಲದೆ ದೇಶದ ಭದ್ರತೆ ಅಂತ ಬಂದಾಗ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ ಅಂತ ಹೇಳಿಕೆಯನ್ನು ಕೊಡ್ತಿದ್ದಾರೆ. ಮತ್ತೊಂದು ಕಡೆ ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರು ವಿವಿಧ ದೇಶಗಳಿಗೆ ಪರ್ಯಟನೆ ಮಾಡ್ತಾ ಅಥವಾ ಭೇಟಿಯನ್ನು ನೀಡುವುದರ ಮೂಲಕ ಭವಿಷ್ಯದ ಭದ್ರತೆಗಾಗಿ ಸಾಕಷ್ಟು ಯೋಜನೆ ಹಾಗೂ ಒಪ್ಪಂದಗಳನ್ನು ಮಾಡಿಕೊಳ್ಳಲು ಪ್ರಾರಂಭಿಸ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ವೈವಿಧ್ಯಮಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Vishwavani TV.